ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್. ಎಲ್ರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ ರೀ. ಎಲ್ರಿಗೂ ಕ್ಲಿಯರಾ? ಚೆಕ್ ಮಾಡ್ಕೊಳ್ಳಿ. ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ಪ್ರತಿನಿತ್ಯ ನೋಡ್ತಾ ಇರ್ತೀವಿ. ಇವತ್ತು ಕೂಡ ತರಗತಿನ ಆರಂಭಿಸೋಣ. ನೋಡ್ರಿ, ಇವತ್ತು ಸೌಂಡ್ ಕ್ಲಿಯರ್ ಇದೆನಾ ಎಲ್ರಿಗೂ? ಯಾರೆಲ್ಲ ಇನ್ನೂ ಟಿ ಇ ಟಿಗೆ ಜಾಯ್ನ್ ಆಗಿಲ್ಲ, ನೀವು ಕೂಡ ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ತರಗತಿಗಳನ್ನು ನೋಡ್ಕೋಬೋದು. ಸೊ ಅಪ್ಕಮಿಂಗ್ ಟಿ ಇ ಟಿಗೋಸ್ಕರ ತರಗತಿಗಳು ಆರಂಭಗೊಂಡಿದ್ದಾವೆ. ಒನ್ ನೈನ್ ಒನ್ ತ್ರಿಪಲ್ ನೈನ್ಗೆ ಜಾಯ್ನ್ ಆಗ್ತೀರಿ. ಓಕೆ, ಸೊ ಇನ್ನು ಅದೇ ರೀತಿಯಾಗಿ ಟಿ ಇ ಟಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ತ್ರೀ ಫೋರ್ ನೈನ್ಗೆ ಜಾಯ್ನ್ ಆಗ್ಬೋದು, ಆಫರ್ ಇದೆ, ಜಾಯ್ನ್ ಆಗ್ರಿ. ಇನ್ನು H S T R G P S T R ಸಮಾಜ ವಿಜ್ಞಾನ ತರಗತಿಗಳು ಆರಂಭಗೊಂಡಿದ್ದಾವೆ, ಅವುಗಳನ್ನು ನೋಡ್ಕೋಬಹುದು. ಇನ್ನು ಗ್ರಾಮ ಆಡಳಿತಾಧಿಕಾರಿ ಬ್ಯಾಚ್ ಕೋರ್ಸು ಈಗಲೂ ಕೂಡ ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸಸ್ಗಳು ಎಲ್ಲವೂ ಉಪಲಬ್ಧವಿದಾವ, ಇದರ ಪ್ರಯೋಜನ ಪಡ್ಕೊಳ್ಳಿ. ಓಕೆ ಸರಿ, ಇವತ್ತು ನಾವು ನೋಡ್ತಿರೋದೇನಂದ್ರೆ ಗ್ರೂಪ್ ಸಿ Non Technical ಪತ್ರಿಕೆ ಎರಡ್ ಸಾವಿರದ ಹದಿನೇಳರದು.
sir, ಇವತ್ತು ನಾವು ನೋಡ್ತಿರೋದು Non Technical ಪತ್ರಿಕೆ ಎರಡ್ ಸಾವಿರದ ಹದಿನೇಳು.
ಇವತ್ತು ಸೌಂಡ್ ಕ್ಲಿಯರ್ ಇದೆನಾ? ಎಲ್ರಿಗೂ ಸೌಂಡ್ ಕ್ಲಿಯರ್ ಇದೆ?
ಇವತ್ತು ಸೌಂಡ್ ಕ್ಲಿಯರ್ ಇದೆನಾ? ಎಲ್ರಿಗೂ ಸೌಂಡ್ ಕ್ಲಿಯರ್ ಇದೆ?
ಕ್ಲಿಯರ್ ಅಲ್ವಾ? ಓಕೆ, ಸೊ ಸಂವಹನ ಪತ್ರಿಕೆ ಎರಡು ಅದನ್ನ ನಾವು ನೋಡಕತ್ತೀವಿ. ಸಾಮಾನ್ಯ ಕನ್ನಡ ಬನ್ರಿ, ಇದನ್ನ ಗಮನಿಸ್ಕೊಡ್ರಿ. ಹತ್ತು ಮೂವತ್ತರ ಕ್ಲಾಸ್ ಇದೆ ರೀ, ನೋಡೋಣಂತ.
ಹತ್ತು ಮೂವತ್ತರ ಕ್ಲಾಸ್ ಇದೆ ರೀ.
ಆ ವೀರನೊಬ್ಬನು ಯುದ್ಧದಲ್ಲಿ ಹೋರಾಡಿ ಜಯಶಾಲಿಯಾಗಿ ಬಂದಾಗ ರಾಜನೇ ಅವನ ರಕ್ತಸಿಕ್ತ ಖಡ್ಗವನ್ನ ಎಲ್ಲರೆದುರಿಗೆ ತೊಳೆದು ಸನ್ಮಾನಿಸಿ ನೀಡುವಂತ ದಾನವೇ ಡ್ಯಾಶ್ ದಾನ. ಯಾವ್ದು ನೋಡ್ರಿ,
ತೊಳೆದು ಸನ್ಮಾನಿಸಿ ನೀಡುವಂತ ದಾನವೇ ಡ್ಯಾಶ್ ದಾನ. ಯಾವ್ದು ನೋಡ್ರಿ,
ಇದು ಗ್ರೂಪ್ ಸಿ ಎರಡ್ ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆ ಆಗ್ಯದ. ಇದನ್ನ ಬಾಳ್ಗಚ್ಚು ಅಂತ ಕೊಡ್ತಾರೆ, ಬಾಳ್ಗಚ್ಚು. ಇದು ಈ ವಿಚಾರ ಎಲ್ಲಿ ಕಂಡು ಬರ್ತದಂದ್ರೆ ನಿಮ್ಗೆ ಹಲ್ಮಿಡಿ ಶಾಸನದೊಳಗ. ಯಾವ್ದ್ರಿ ಹಲ್ಮಿಡಿ ಶಾಸನ? ಇದ್ರ ಕಾಲ ಕ್ರಿಸ್ತಶಕ ನಾಲ್ಕುನೂರ ಐವತ್ತು ಅಂತ ಹೇಳ್ತಾರ. ನರಿದಾವಿಳೆ ಎನ್ನುವಂಥ ಕ್ಷೇತ್ರ, ನರಿದಾವಳೆ ಎನ್ನುವಂಥ ಕ್ಷೇತ್ರದ ಅಧಿಕಾರಿಗಳು ಇಬ್ರಿದ್ರು, ಮೃಗೇಶ ಮತ್ತು ನಾಗೇಶ. ಇವರಿಬ್ರು ಏನ್ ಮಾಡ್ತಾರ, ವಿಜರಸ ಎನ್ನುವಂಥವನಿಗೆ ಬಾಳ್ಗಚ್ಚು ಕೊಟ್ಟಿರ್ತಾರ. ವಿಜರಸ ಎನ್ನುವಂಥವನು ವೀರ ಯೋಧ, ಅವನು ಗೆದ್ದು ಬಂದಾಗ ಅವನ ರಕ್ತಸಿಕ್ತವಾಗಿರುವಂತಹ ಖಡ್ಗವನ್ನ ಎಲ್ಲರೆದುರಿಗೆ ತೊಳೆದು ಅವಂಗ ಸನ್ಮಾನ ಮಾಡಿರ್ತಾರ. ಅವಂಗ ಪಲ್ಮಿಡಿ ಅಥವಾ ಹಲ್ಮಿಡಿ ಅನ್ನುವಂಥ ಗ್ರಾಮವನ್ನೇ ದಾನವಾಗಿ ಕೊಟ್ಟಿರ್ತಾರೆ. ಸೊ ಈ ಉಲ್ಲೇಖ ಈ ಶಾಸನದೊಳಗೆ ಕಂಡು ಬರ್ತದ. ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಶಾಸನ ಅಂದ್ರ ಹಲ್ಮಿಡಿ ಶಾಸನ. ಇದೊಂದು ದಾನ ಅಥವಾ ದತ್ತಿ ಶಾಸನ ಅಂತ ನಾವು ಕರಿತೀವಿ.
ಇದೊಂದು ಶಾಸನ ಅಂತ ನಾವು ಕರಿತೀವಿ.
ಓಕೆ, ನೆಕ್ಸ್ಟ್ ನೋಡ್ರಿ, ಮುಂದಿನ ಗಮನಿಸ್ಕೊಳ್ಳಿ. ಕೊನಾರ್ಕ್ನಲ್ಲಿ ಸೂರ್ಯ ದೇವಾಲಯವನ್ನ ಕಟ್ಟಿಸಿದ ದೊರೆ ಯಾರು?
ಕೊನಾರ್ಕ್ನಲ್ಲಿ ಸೂರ್ಯ ದೇವಾಲಯವನ್ನ
ನೀವು ಅನ್ಕೋಬೋದಲ್ಲ, ಕನ್ನಡದೊಳಗೆ ಇದ್ಯಾಕ್ರಿ ಹಿಸ್ಟ್ರಿ ಕ್ವಶನ್ ಅಂತೇಳಿ. ಎರಡ್ ಸಾವಿರದ ಹದಿನೇಳರೊಳಗ ಗ್ರೂಪ್ ಸಿ ಒಳಗೆ ಇದನ್ನ ಕೇಳ್ಯಾನ.
ಹನ್ನೆರಡರೊಳಗ ಗ್ರೂಪ್ ಸಿ ಒಳಗೆ ಕೇಳ್ಯಾರ.
ಸೂರ್ಯವಂಶದ ನರಸಿಂಹ ದೇವ ಅಂತಿದೆ. ಯಾಕೆ ಇಲ್ಲಿ ಸೂರ್ಯ ಐತಿ ಹಂಗಂತ ಸೂರ್ಯ ಕೊಟ್ರೇನ? ಓಕೆ, ಆಪ್ಷನ್ ಡಿ ಸರಿ ಉತ್ತರ. ಸೂರ್ಯವಂಶದ ನರಸಿಂಹ ದೇವ ಏನದನ್ನ ಆತ ಕೊನಾರ್ಕ್ನ ಸೂರ್ಯ ದೇವಾಲಯವನ್ನ ಕಟ್ಟಿರ್ತಾನ. ಬ್ಲ್ಯಾಕ್ ಪಗೋಡ ಅಂತ ಕೂಡ ಅದನ್ನ ಕರೀತಾರೆ. ಯಾರು ನಿಮ್ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿ. ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಯಾವ ತಾಲೂಕಿನಲ್ಲಿ ಕಂಡುಬರುತ್ತೆ? ಇದರ ಸ್ಥಾಪಕ ಕುಲಪತಿ ಯಾರು?
ಕನ್ನಡ ವಿಶ್ವವಿದ್ಯಾಲಯ ಯಾವ ತಾಲೂಕಿನಲ್ಲಿ ಕಂಡುಬರುತ್ತೆ? ಇದರ ಸ್ಥಾಪಕ ಕುಲಪತಿ ಯಾರು?
ನೋಡ್ರಿ, ನಿಮಗ ಸ್ಥಾಪಕ ಸದಸ್ಯರು ಅಥವಾ ಕುಲಪತಿ ಯಾರಂತ ಗೊತ್ತಿದ್ರೆ ಸಾಕಾಗ್ತದ. ಮೊದಲೇ ಕುಲಪತಿ
ಯಾರು ಗೊತ್ತಿದ್ರೆ
ಓಕೆ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಆಗಿರ್ತಾರ, ಗೊತ್ತಿರ್ಲಿ ರೀ. ಯಾರದು? ಡಾಕ್ಟರ್ ಚಂದ್ರಶೇಖರ್ ಕಂಬಾರರು ಹೊಸಪೇಟೆ ತಾಲೂಕಿನಲ್ಲಿ ಕಂಡುಬರ್ತದ. ಇವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಏನಪ್ಪಾ ಅಂದ್ರ ಮೊದಲ ಉಪಕುಲಪತಿ, ಮೊದಲ ಕುಲಪತಿ ಅನ್ನೋದು ಗಮನಿಸ್ಕೊಂತೀರಿ. ಹೊಸಪೇಟೆ ತಾಲೂಕೊಳಗ ಕಂಡುಬರ್ತದ. ಹಂಪಿದು ಕನ್ನಡ ವಿಶ್ವವಿದ್ಯಾಲಯ ಅಂತ ನಾವು ಕರಿತೀವಿ. ಇನ್ನು ಇಲ್ಲಿ ಒಂದು ಪ್ರಶ್ನೆ ಕೊಡ್ತಾನವ, ಏನ್ ನೋಡ್ರಿ, ಬೇಬಿ ಸ್ಕೂಲ್ಗೆ ಲೇಟ್ ಆಯ್ತು, ಬೇಗ ರೆಡಿ ಆಗು, ಬ್ಯಾಗ್ ಎಲ್ಲಿ, ಹೋಮ್ವರ್ಕ್ ಆಗಿದೆಯಾ, ಬಾಸ್ಕೆಟಲ್ಲಿ ಟಿಫಿನ್ ಬಾಕ್ಸು ವಾಟರ್ ಬಾಟಲ್ ಇಟ್ಟಿದ್ದೀನಿ, ಚೇಂಜ್ ತಗೋ, ಶೂ ಲೇಸು ಸಲಾಗ ಕಟ್ಕೋ, ಟೈಮ್ ಆಯಿತು, ಆಟೋ ಅಂಕಲ್ ವೇಟ್ ಮಾಡ್ತಿದ್ದಾರೆ. ಹಾಗಾದ್ರೆ ಈ ಮಾತುಗಳಲ್ಲಿ ವ್ಯಕ್ತವಾಗುವ ಕನ್ನಡದ ಬಳಕೆಯ ಇಂದಿನ ಸ್ವರೂಪ ಅಂತ ಕೇಳ್ತಾನ ಅವನು. ಆಯ್ಕೆಗಳು: ಇಂಗ್ಲಿಷ್ ಬಲ್ಲವರು ಮಾತ್ರ ಈ ಬಗೆಯ ಬೆರಕೆ ಕನ್ನಡವನ್ನು ಬಳಸುತ್ತಾರೆ. ಎರಡನೇದು, ಕನ್ನಡದಲ್ಲಿ ಈ ಇಂಗ್ಲಿಷ್ ಪದಗಳಿಗೆ ಸಮಾನವಾದ ಕನ್ನಡ ಪದಗಳಿಲ್ಲ. ಮೂರನೇದು, ಇದು ಕೇಳಲು ಸುಂದರವಾಗಿದೆ ಎಂಬ ಭಾವನೆಯಿಂದ. ನಾಲ್ಕನೇದು, ಆಡು ಭಾಷೆಯಲ್ಲಿ ಅಪಾರವಾದ ಪ್ರಮಾಣದಲ್ಲಿ ಇಂಗ್ಲಿಷ್ ಸೇರಿದೆ ಸೇರುತ್ತದೆ, ಅದು ತಪ್ಪೆಂದು ಪರಿಗಣಿಸಲಾಗುವುದಿಲ್ಲ ಅಂತ ಇದೆ. ಉತ್ತರ ಏನ್ರಿ? ಎರಡ್ ಸಾವಿರದ ಹದಿನೆಂಟರ ಗ್ರೂಪ್ ಸಿ ಪ್ರಶ್ನೆ ಇದು. ಆಲ್ಮೋಸ್ಟ್ ಎಲ್ಲರೂ ಡಿ ಕೊಡಾಕತ್ತೀರಿ, ಕರೆಕ್ಟ್ ಉತ್ತರ ರೀ. ಏನಾಗ್ಯದ, ಪ್ರತಿನಿತ್ಯ ಆಡು ಭಾಷೆ ಒಳಗೆ ನಾವು ಸಾಮಾನ್ಯವಾಗಿ ಇಂಗ್ಲಿಷ್ ಭಾಷೆಗಳನ್ನು ಹೆಚ್ಚಾಗಿ ಬಳಕೆ ಮಾಡ್ತಾ ಇರ್ತೀವಿ, ಅವು ಸೇರ್ಕೊಂಡು ಹೋಗ್ಬಿಟ್ಟಿದಾವು, ಹಂಗಾಗಿ ಇವು ತಪ್ಪಲ್ಲ ಅದು. ಒಟ್ಟಲ್ಲಿ ನಮಸ್ಕಾರ ಸ್ನೇಹಿತರೆ. ಇದನ್ನ ನೋಡ್ರಿ,
ನಮಸ್ಕಾರ
P D O application last date ಯಾವಾಗಿದರಿಪ್ಪ? ಯಾರಾದ್ರೂ ಸ್ನೇಹಿತರೆ ಅಪ್ಡೇಟ್ ಕೊಡ್ರಿ.
ವಿಡಿಯೋ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಯಾವಾಗಿದ್ರಿಪ್ಪ?
ದಿಗ್ವಾಚಿ ಪದ, ದಿಗ್ವಾಚಿ ಅಂದ್ರೆ ಏನು? ದಿಕ್ಕನ್ನ ಸೂಚಿಸುವಂಥದ್ದು. ದಿಕ್, ಹಾ, ದಿಗ್ವಾಚಕಗಳು, ದಿಕ್ ಅದಕ್ಕೆ ವಾಚಕ, ದಿಗ್ವಾಚಕ.
ಕ ಕಾರ ಕ ಗ ಕಾರ ಬಂತು. ಏನ್ ಹೇಳ್ತೀರಿ ಇದಕ್ಕ? ಹದಿನೈದು ತಾರೀಕಿಗೆ ಲಾಸ್ಟ್ ಇತ್ತು, ಮಾ ಅದೇ ಅಂದೆ ನಾ ಮೇ ಹದಿನೈದು ಮುಗ್ದದ, ಎಂಡ್ ಆಗದ ಸ್ನೇಹಿತರೆ. P D O application last date ಮುಗ್ದದ, fifteenth last, correct ರೀ. ಸೊ ಇಲ್ಲಿ ಕ ಕಾರ ಕ ಗ ಕಾರ ಬಂತು. ಇದನ್ನ ಏನಂತ ಹೇಳ್ಬೋದು ನಾವು? ಜಸ್ತ್ವ ಸಂಧಿ ಅಂತ ಕರಿತೀರಿ. ಇನ್ನ ಇಲ್ಲಿ ದಿಗ್ವಾಚಿ ಅಂದ್ರೆ ದಿಕ್ಕನ್ನ ಸೂಚಿಸುವಂತ ಶಬ್ದ ಯಾವುದು? ಮೂಡಣ. ಮೂಡಣ ಅಂದ್ರೆ ಏನು? ಪೂರ್ವ ದಿಕ್ಕು ಅಂತ ಕರಿತೀವಿ ನಾವು. ಮೂಡಣ ಅಂದ್ರೆ ಪೂರ್ವ ದಿಕ್ಕು, ಇದು ನೆನ್ಪಿಟ್ಕೊಳ್ರಿ. ಏನಂತಂದ್ರ ಮೂಡಣ, ಪಡುವಣ, ಬಡಗಣ, ತೆಂಕಣ. ಮೂಡಣ ಅಂದ್ರ ಪೂರ್ವ ದಿಕ್ಕು, ಪಡುವಣ ಅಂದ್ರ ಪಶ್ಚಿಮ ದಿಕ್ಕು, ಬಡಗಣ ಅಂದ್ರ ಉತ್ತರ ದಿಕ್ಕು, ತೆಂಕಣ ಅಂದ್ರ ದಕ್ಷಿಣ ದಿಕ್ಕು. ಓಕೆ, ಇವಳು ಗೊತ್ತಿರ್ಲಿ. ಇನ್ನ ನೆಕ್ಸ್ಟ್ ನೋಡ್ರಿ ಮುಂದಿನ ಪ್ರಶ್ನೆ. ಚಾಮುಂಡಿ ಬೆಟ್ಟಕ್ಕೆ ಸಾವಿರ ಮೆಟ್ಟಲುಗಳನ್ನ ನಿರ್ಮಾಣ ಮಾಡಿದಂತ ಮೈಸೂರಿನ ಒಡೆಯರು ಯಾರು? ಯಾರು ನೋಡ್ರಿ? ಸುಮಾರು ಉತ್ತರಗಳು ದೇವರಾಜ್ ಒಡೆಯರ್ ಅಂತ ಹೇಳ್ತಾ ಇದ್ರಿ. ಚಾಮುಂಡಿ ಬೆಟ್ಟಕ್ಕೆ ಸಾವಿರ ಮೆಟ್ಟಲುಗಳನ್ನ ಹಾಕಿಸಿದಂತವ್ರು ದೇವರಾಜ್ ಒಡೆಯರ್ ಆಗಿರ್ತಾರ. ಕರೆಕ್ಟ್ ಉತ್ತರನೇ, ವೆರಿ ಗುಡ್ ರೀ. ನೆಕ್ಸ್ಟ್ ದಿಕ್ತಟ, ಇದು ಸಂಸ್ಕೃತ ಶಬ್ದ, ಕನ್ನಡದ ರೂಪ ಯಾವುದು? ದಿಕ್ತಟ ಅಂದ್ರ ತದ್ಭವ ರೂಪ ಅಂತ ಹೇಳ್ರಿ ನೀವು. ಸೀಕ್ರೆಟ್ ಇದೆಲ್ಲ, ದಿಕ್ತಟ ದಿಗುತಟ, ದಿಕ್ತಟ ದಿಗುಟತ ತದ್ಭವ ರೂಪ ಆಗ್ತದ, ಕರೆಕ್ಟ್. ನೇಪಥ್ಯ ಅಂದ್ರೆ ಡ್ಯಾಶ್ ಅಂತ ಕೊಡ್ತಾನೆ. ಇತ್ತೀಚಿನ ಕಾಲದಲ್ಲಿ, ಓಕೆ, ಇತ್ತೀಚಿನ ಕಾಲದಲ್ಲಿ ಹಳೆಯ ಕಲಾವಿದರು ನೇಪಥ್ಯಕ್ಕೆ ಸರಿದಿದ್ದಾರೆ. ಏನಾಗ್ತದ್ರಿ ಅಂದ್ರ ತೆರೆ ಹಿಂಭಾಗಕ್ಕೆ ಹೋಗ್ಬಿಟ್ಟಾರ, ಹಾ ಮರೆಮಾಚಿದಾರ. ಇಲ್ಲಿ ನೇಪಥ್ಯ ಅಂದ್ರೆ ತೆರೆಯ ಹಿಂಭಾಗ ಎನ್ನುವಂತ ಅರ್ಥ ಕೊಡುತ್ತ. ಆಪ್ಷನ್ ಎ ಸರಿಯಾದ ಆಯ್ಕೆಯಲ್ಲಿ. ನೆಕ್ಸ್ಟ್, ಸ್ವರಗಳ ಮುಂದೆ ಸ್ವರ ಬಂದರೂ ಸಂಧಿ ಆಗೋದಿಲ್ಲ ಅಂತದನ್ನ ಏನಂತ ಕರಿತೀರಿ? ಉದಾಹರಣೆಗೆ ಆ ಮನೆ, ಆ ಅಧಿಕ ಮನೆ, ಇಲ್ಲಿ ಆ ಐತಿ, ಇಲ್ಲಿ ಅ ಐತಿ, ಆದ್ರೂ ಕೂಡ ಸಂಧಿ ಉಂಟಾಗಂಗಿಲ್ಲ, ಯಾವುದೇ ವ್ಯತ್ಯಾಸ ಬರಂಗಿಲ್ಲ ಇಲ್ಲಿ. ಓಕೆ, ಈ ಊರು, ಈ ಅಧಿಕ ಊರು, ಈ ಊರು. ಸೊ ಹಿಂಗೆ ಸ್ವರದ ಮುಂದೆ ಸ್ವರ ಬಂದರೂ ಕೂಡ ಸಂಧಿ ಆಗದೆ ಇರುವಂತಹ ಅಂಶವನ್ನ ಪ್ರಕೃತಿ ಭಾವ ಅಂತ ಕರೀತಾರೆ. ಯಾವ್ದ್ರಿದು? ಪ್ರಕೃತಿ ಭಾವ. ಓಕೆ, ನೆಕ್ಸ್ಟ್ ಚರಕ. ಚರಕ ಎಂಬ ಪದ ಚರಕವಾಗಿ ಪರಿವರ್ತನೆಗೊಂಡಿರುವುದು ಏನಾಗ್ತದ? ಬೆಂಗಾಲಿಯಿಂದ, ಹಿಂದಿಯಿಂದ, ಉರ್ದುವಿನಿಂದ, ಮರಾಠಿಯಿಂದ, ಯಾವುದರಿಂದ ಇದು ಪರಿವರ್ತನೆಗೊಂಡದ?
ಸುಮಾರು ಜನ ಬೆಂಗಾಲಿ ಕೊಡಕತ್ತೀರಿ. ಅದು ಚರಕ ಇದ್ದಿದ್ದು ಚರಕವಾಗಿದ್ದು ಮರಾಠಿ ಪ್ರಭಾವದಿಂದ. ಮರಾಠಿ ರೀ ಆಪ್ಷನ್ ಡಿ ಆಗ್ತದ. ಅಬ್ದಿ ಬಿಡಿಸ್ಬರ್ದಾಗ ಏನಾಗತ್ತೆ ನೋಡ್ರಿ, ಅಬ್ದಿ.
ಅವಧಿ ಬಿಡಿಸಿದಾಗ ಏನಾಗುತ್ತೆ ನೋಡ್ರಿ, ಅವಧಿ.
ಇದು ಯಾವ ಸಂಧಿ ರೀ ಅಂದ್ರ ಜಸ್ತ್ವ ಸಂಧಿ ಆಗಿರ್ತದ ಸ್ನೇಹಿತರೆ, ಜಸ್ತ್ವ ಸಂಧಿ. ಅಪ್ ಅಧಿಕ ಧಿ ಅಬ್ದಿ ಅಂತ ಹೇಳ್ರಿ. ಅಪ್ ಅಧಿಕ the ಅಬ್ದಿ, ಆಪ್ಷನ್ ಬಿ. ಅಪ್ ಅಧಿಕ the ಅಬ್ದಿ, ಆಪ್ಷನ್ ಬಿ ಜಸ್ತ್ವ ಸಂಧಿ ಆಗ್ತದ. ನಕ್ಷತ್ರಿಕನು ಹರಿಶ್ಚಂದ್ರನಿಗೆ ಹೆಜ್ಜೆ ಹೆಜ್ಜೆಗೂ ಪೀಡಿಸುತ್ತಿದ್ದನು. ಈ ಕೆಳಗಿನ ವಾಕ್ಯಗಳಲ್ಲಿ ಕಾಗುಣಿತದ ತಪ್ಪುಗಳಿಲ್ಲದ ವಾಕ್ಯ ಯಾವುದು?
ಈ ಕೆಳಗಿನ ವಾಕ್ಯ
ಕಾಗುಣಿತದ ತಪ್ಪುಗಳಿಲ್ಲದ ವಾಕ್ಯ ಯಾವುದು?
ಕಾಗುಣಿತದ ತಪ್ಪುಗಳಿಲ್ಲದ ವಾಕ್ಯ ಯಾವುದು?
ಪ್ರವೀಣ್ ನಮಸ್ಕಾರ. ಎಲ್ಲ ತಪ್ಪಿದವ? ಹರ್ಷಿತ್ ಅವರು ಚೆಕ್ ಮಾಡಿ. ನಕ್ಷತ್ರಿಕನು ಹರಿಶ್ಚಂದ್ರನಿಗೆ ಹೆಜ್ಜೆ ಹೆಜ್ಜೆಗೂ ಪೀಡಿಸುತ್ತಿದ್ದನು.
ನಕ್ಷತ್ರಿಕನು ಹರಿಶ್ಚಂದ್ರಗೆ ಹೆಜ್ಜೆ ಹೆಜ್ಜೆಗೂ ಪೀಡಿಸುತ್ತಿದ್ದ.
ಹೆಜ್ಜೆ ಇಲ್ಲೆಲ್ಲ ಏನಾಗದ? ಹೆಚ್ಚೆ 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 ಆಗ್ಯದ. ಏನಾಗಬೇಕಾಗುತ್ತೆ? ಹೆಜ್ಜೆ ಆಗ್ಬೇಕಾಗಿತ್ತು. ಇಲ್ಲೆಲ್ಲ ಕಡೆನೇ ಏನದಾವ? ತಪ್ಪ ಇದಾವ. ಓಕೆ, ಹೌದ್ರಿ. ನಕ್ಷತ್ರಿಕನು ಹರಿಶ್ಚಂದ್ರನಿಗೆ ಹೆಜ್ಜೆ ಆಗ್ಬೇಕಾಗಿತ್ತದು. ಹೆಜ್ಜೆ ಹೆಜ್ಜೆಗೂ ಪೀಡಿಸುತ್ತಿದ್ದನು, ಆಪ್ಷನ್ ಬಿ. ಬಟ್ ಅಲ್ಲಿ ಅದು ಕೂಡ ತಪ್ಪಾಗಿತ್ತು ಪದ. ಕೃಷಿ ಈ ಪದದ ಸಮಾನಾರ್ಥಕ ಶಬ್ದ ಯಾವ್ದ್ರಿ? ಸಮಾನಾರ್ಥಕ ಶಬ್ದ
ಕೃಷಿ ಈ ಪದದ ಸಮಾನಾರ್ಥಕ ಶಬ್ದ ಯಾವುದು?
ಚಪತೀಯ, ಮತಿಪಯ, ತತಿಪಯ, ಕತಿಪಯ. ಚತಿಪಯ, ಮತಿಪಯ, ತತಿಪಯ, ಕತಿಪಯ. ಯಾವ ಪಯ ನೋಡ್ರಿಪ್ಪ ಇದು? ಕೃಷಿ. ಕೃಷಿಗೆ ಇನ್ನೊಂದು ಏನ್ ಹೇಳ್ಬೋದು? ವ್ಯವಸಾಯ ಅಂತ ಕರಿತೀರಿ. ವ್ಯವಸಾಯ, ಬೇಸಾಯ ಅಂತ ಕೂಡ ಕರೀತಾರ. ಓಕೆ, ಇಲ್ಲಿ ಕತಿಪಯ ಅಂತ ಹೇಳ್ರಿ. ಕೃಷಿ ಕತಿಪಯ ಅಂತ ಆಗ್ತದ. ಆಪ್ಷನ್ ಡಿ, ಡಿ ಆಗ್ತದ, ಡಿ. ಸುಮಾರು ಜನ ಬಿ ಕೊಡ್ತಾ ಇದ್ರಿ, ಕೆಲವು ಎ ಕೊಡ್ತಾ ಇದ್ರಿ. ಇದೇನ್ ಹೇಳ್ರಿ? ಡಿ ಆಗ್ತದ. ನೆಕ್ಸ್ಟ್ ನೋಡ್ರಿ, ಆಧುನಿಕ ಕನ್ನಡ ಕಾವ್ಯಕ್ಕೆ ಹೊಸ ಪ್ರೇರಣೆಯನ್ನು ನೀಡಿದಂತಹ ಕೃತಿ ಯಾವುದು?
ಕನ್ನಡ ಕಾವ್ಯಕ್ಕೆ ಹೊಸ ಪ್ರೇರಣೆ ನೀಡಿದಂತಹ ಕೃತಿ ಯಾವುದು?
ಪೂಜಾರಿ ಅವರು ನಮಸ್ಕಾರ. ಗೋವಿಂದ ಪೈಗಳ ಗಿಳಿವಿಂಡು. ಆಕ್ಚುಲಿ ಗೋವಿಂದ ಪೈಗಳ ಗಿಳಿವಿಂಡು ಅನ್ನುವಂಥದ್ದು ಸಾನೆಟ್ನ ಮೊದಲ ಕೃತಿ. ಸಾನೆಟ್ನ ಮೊದಲ ಕೃತಿ.
ಬಿ ಎಂ ಶ್ರೀಕಂಠಯ್ಯನವರ ಇಂಗ್ಲಿಷ್ ಗೀತೆಗಳು, ಅದು ಕರೆಕ್ಟ್ ಉತ್ತರ. ಗೋಪಾಲಕೃಷ್ಣ ಅಡಿಗರ ಚಂಡಮದ್ದಳೆ ಅಲ್ಲ, ಕುವೆಂಪುರ ಪಕ್ಷಿಕಾಶಿ ಅಲ್ಲ. ಇಲ್ಲಿ ಆಧುನಿಕ ಕನ್ನಡ ಕಾವ್ಯಕ್ಕೆ ಹೊಸ ಪ್ರೇರಣೆಯನ್ನು ತಂದುಕೊಟ್ಟಂತ ಕೃತಿ ನಮ್ಮ ಬಿ ಎಂ ಶ್ರೀಕಂಠಯ್ಯನವರದು ಇಂಗ್ಲಿಷ್ ಗೀತೆಗಳಾಗಿರ್ತದೆ. ಉಭಯ ಪದಗಳ ಅಥವಾ ಸರ್ವ ಪದಗಳ ಅರ್ಥ ಪ್ರಧಾನವಾಗಿರುವಂತಹ ಸಮಾಸ ಯಾವ್ದ್ರಿ?
ಅಥವಾ ಸರ್ವ ಪದಗಳ ಅರ್ಥ ಪ್ರಧಾನವಾಗಿ
ದ್ವಂದ್ವ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ತತ್ಪುರುಷ ಸಮಾಸ ಅಂತ ಐತಿ.
ಕರ್ಮಧಾರಯ ಸಮಾಸ ಸಮಾಸ
ಎಸ್, ಇದು ದ್ವಂದ್ವ ಸಮಾಸ ಆಗತ್ತ. ಕರ್ಮಧಾರೆ ಏನಾಗತ್ತ? ಉತ್ತರ ಪದ ಅರ್ಥ ಪ್ರಧಾನ ಸಮಾಸ. ದ್ವಿಗು ಸಮಾಸ ಕೂಡ ಉತ್ತರ ಪದ ಅರ್ಥ ಪ್ರಧಾನ ಸಮಾಸ. ತತ್ಪುರುಷ ಕೂಡ ಉತ್ತರ ಪದ ಅರ್ಥ ಪ್ರಧಾನ ಸಮಾಸ. ನಾನು ಪೊರಕೆಯಿಂದ ಗುಡಿಸುತ್ತೇನೆ, ಈ ವಾಕ್ಯವನ್ನ ನಾನು ಪೊರಕೆಯಲ್ಲಿ ಗುಡಿಸುತ್ತೇನೆ ಅಂತ ಬದಲಾಯಿಸಿದ್ರೆ ಆಗುವಂತ ವಿಭಕ್ತಿ ಪಲ್ಲಟ ಯಾವುದು? ಇಲ್ಲಿ ವಿಭಕ್ತಿ ಪಲ್ಲಟ ಅಂತ ಏನ್ರಿ ಏನ್ರಿ ಒಂದು ವಿಭಕ್ತಿ ಬಳಸಬೇಕಾಗಿರುವಂತಹ ಜಾಗದೊಳಗ ಅದನ್ನ ಬಿಟ್ಟು ಬೇರೆ ವಿಭಕ್ತಿನ ಬಳಕೆ ಮಾಡಿದ್ರ ಅದಕ್ಕ ವಿಭಕ್ತಿ ಪಲ್ಲಟ ಅಂತ ಕರೀತಾರ. ಹಾಗಾದ್ರೆ ಇಲ್ಲಿ ಏನ್ ಮಾಡ್ತೀರಿ? ಡಿ ಕೊಡಾಕತ್ರಿ, ತೃತೀಯ ವಿಭಕ್ತಿ ಬದಲಿ ಸಪ್ತಮಿ ವಿಭಕ್ತಿ ಆಗೈತಿ, ಹೌದಲ್ವಾ? ಇಂದ ಅನ್ನೋ ಬದಲಿ ಅಲ್ಲಿ ಅಂತ ಬಳಕೆ ಆಗ್ಯದ. ಇಂದ ಬಂದ್ರ ತೃತೀಯ, ಅಲ್ಲಿ ಬಂದ್ರ ಸಪ್ತಮಿ ಆಗ್ತದ. ನೋಡ್ರಿ, ವಿಭಕ್ತಿಗಳ ಸಂಖ್ಯೆ ಎಷ್ಟು? ಪ್ರಸ್ತುತ ಕನ್ನಡದಲ್ಲಿರುವಂತ ವಿಭಕ್ತಿಗಳು ಏಳಾಗ್ಯಾವ. ಕಾರಕಗಳೆಷ್ಟು? ಕಾರಕಗಳು ಕೇಳಿದ್ರ ಆರ್ ಅಂತ ಹೇಳ್ತೀರಿ. ಯಾವ ಕಾರಕರ್ತಕ ಕೌಂಟ್ ಮಾಡಂಗಿಲ್ಲ ನಾವು, ಹೊಂದಿಲ್ಲ ಅಂತ ಸಂಬಂಧ. ಸಂಬಂಧ ಯಾವುದು? ಷಷ್ಠಿ ವಿಭಕ್ತಿ ಪ್ರತ್ಯಯ. ಓಕೆ, ನೆನ್ಪಿಟ್ಕೊಳ್ರಿ. ಈ ಕೆಳಗಿನ ಯಾವ ಗುಂಪಿನ ಪದಗಳು ಸಂಸ್ಕೃತ ಮೂಲದಿಂದ ಬಂದಿದ್ದಾಗಿರದೆ ಸಂಪೂರ್ಣ ಕನ್ನಡದ ಆಗ್ಯಾವ ಅಂದ್ರೆ ಅಚ್ಚಗನ್ನಡದ ಶಬ್ದಗಳು ಗುರುತಿಸ್ಕೋಬೇಕು ನೀವು. ಯಾವ್ದು ನೋಡ್ರಿ ಅಚ್ಚಗನ್ನಡದ ಶಬ್ದಗಳು? ಈ ತರಗತಿ ಪ್ರತಿನಿತ್ಯ ಒಂಬತ್ತು ಮೂವತ್ತೈದು ಅಥವಾ ನಲವತ್ತಕ್ಕೆ ಸ್ಟಾರ್ಟ್ ಆಗ್ತದೆ. ಇವತ್ತು ಹತ್ತು ಮೂವತ್ತೈದಕ್ಕೆ ಸ್ಪರ್ಧಾ ಕನಸು ಆ್ಯಪ್ ಒಳಗೆ ಕ್ಲಾಸ್ ಐತಿ. ಸ್ಪರ್ಧಾ ಕನಸು ಆ್ಯಪ್ ಒಳಗೆ ಕ್ಲಾಸ್ ಐತಿ, ಫ್ರೀ ಕ್ಲಾಸು, ಜಾಯಿನ್ ಆಗ್ರಿ. ಓಕೆ, ಅಪ್ಕಮಿಂಗ್ ಎಕ್ಸಾಮ್ಗಳಿಗೆ ರಿಲೇಟೆಡ್ ಆಗಿ ನಾವು ಕ್ವಶನ್ಸ್ ನೋಡ್ತೇವೆ. ಅನ್ಯ ಪದಾರ್ಥ ಪ್ರಧಾನವಾಗಿದ್ರೆ ಅದು ಬಹುವ್ರೀಹಿ ಸಮಾಸ. ಇಲ್ಲಿ ಯಾವ್ದು ಕೊಡಕತ್ತೀರಿ? ಅನ್ನ ಅಂತೂ ಕನ್ನಡ ಅಲ್ಲ, ಹಾ, ಮಜ್ಜನ ಮಾರ್ಜನ ಅಲ್ಲ, ಚಕ್ಕುಲಿ ಶಶ್ಕುಲಿ ಅಲ್ಲ, ಉಳಿತ ಯಾವುದು? ಇದೇ ಆಪ್ಷನ್ ಡಿ. ಈ ತರ ನೀವು ಎಲಿಮಿನೇಟ್ ಮಾಡಬಹುದು. ಓಕೆ, ಎಲೆ, ಓಲಗ, ಕತ್ತೆ, ಬದುಕು ಇವೇನಂದ್ರ ಸರಿಯಾದ ಉತ್ತರ ಕನ್ನಡದ್ದು. ಇದನ್ನ ನೋಡ್ರಿ, ಸಾನೆಟ್ ಎಂಬುದು ಇಂಗ್ಲಿಷ್ ಕಾವ್ಯ ಪ್ರಕಾರ. ಇದು ಕನ್ನಡಕ್ಕೆ ವಿಶೇಷವಾಗಿ ಬಂದಿದೆ. ಇದರಲ್ಲಿ ಡ್ಯಾಶ್ ಸಾಲುಗಳಿರ್ತವೆ.
ಸುನಿಲ್ ಮಾಡೋಣ ಸ್ನೇಹಿತರೆ. ಇಪ್ಪತ್ತು ಹದಿನಾಲ್ಕು ಹದಿನಾರು ಎಷ್ಟು ಬೇಕಾದರೂ ಅಂತ ಇದೆ. ಸೊ ಇಲ್ಲಿ ಏನಾಗತ್ತ, ಹದಿನಾಲ್ಕು ಸಾಲು ಸಾನೆಟ್. ಸಾನೆಟ್ ಅನ್ನ ಏನಂತ ಕರೀತಾರ? ಸುನೀತ ಅಂತ ಕರೀತಾರ. ಸಾನೆಟ್ ಅನ್ನ ಸುನೀತ ಅಂತ ಕರೀತಾರ. ಇದು ಕೂಡ ಕ್ವಶನ್ ಆಗದ. ಸಾನೆಟ್ ಅನ್ನ ಕನ್ನಡದಲ್ಲಿ ಏನೆಂದು ಕರೀತಾರಂತೆ ಹೆಸರಿಯೊಳಗ? ಸುನೀತ. ಯಾರು ಕರೆದ್ರು? ಚನವೀರ್ ಕಣವಿ. ಚನವೀರ್ ಕಣವಿ. ಆಮೇಲೆ ಈ ಚನವೀರ್ ಕಣವಿಯರ್ನ ಏನಂತ ಕರೀತಾರ? ಸುನೀತಗಳ ಸಾಮ್ರಾಟ. ಇನ್ನು ಈ ಸುನೀತಕ್ಕೆ ಇನ್ನೂ ಹೆಸರಿದಾವ, ಏನದ? ಅಷ್ಟ ಷಟ್ಪದಿ ಮತ್ತು ಚತುರ್ದಶ ಪದಿ. ಓಕೆ, ನೆನ್ಪಿಟ್ಕೊಳ್ರಿ. ಸರಿ, ನೆಕ್ಸ್ಟ್ ಮುಂದಿನ ನೋಡ್ರಿ. ಸಂಸ್ಕೃತ ಭಾಷೆಯ ಪ್ರಭಾವ ಅತಿ ಕಡಿಮೆ ಇರುವಂತ ದ್ರಾವಿಡ ಭಾಷೆ ಯಾವುದು?
ಸಂಸ್ಕೃತ ಭಾಷೆಯ ಪ್ರಭಾವ ಅತಿ ಕಡಿಮೆ ಇರುವಂತಹ ದ್ರಾವಿಡ ಭಾಷೆ.
ಅದ್ವಿಕ್, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗ ಸ್ಪರ್ಧಾ ಕನಸು ಆ್ಯಪ್ ಲಿಂಕ್ ಇದೆ, ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಏನಪ್ಪ ಅಂದ್ರೆ ಜಾಯ್ನ್ ಆಗ್ಬೋದು, ನಾನು ತೋರಿಸ್ಕೊಡ್ತೇನಂತ. ಅಲ್ಲಿ ಉಚಿತ ತರಗತಿಗಳಂತ ಇರ್ತಾವೆ, ಅಲ್ಲಿ ಹೋಗಿ ಜಾಯ್ನ್ ಆಗ್ಬೇಕು. ಸಂಸ್ಕೃತ ಭಾಷೆಯ ಪ್ರಭಾವ ಅತಿ ಕಡಿಮೆ ಇರುವಂತಹ ದ್ರಾವಿಡ ಭಾಷೆ ತಮಿಳು ಭಾಷೆ. ಯಾವ್ದ್ರಿ? ತಮಿಳು ಭಾಷೆ ಆಗಿರ್ತದೆ. ಆಪ್ಷನ್ ಬಿ ರೀ, ಆಪ್ಷನ್ ಬಿ. ನಮ್ಮ ಕನ್ನಡದಲ್ಲಿ ಸಂಸ್ಕೃತ ಪ್ರಭಾವ ಬಹಳ ಐತಿ. ಮುಂಜೆರಗು ಬಿಡಿಸಿ ಬರದ್ರಿ, ಮುಂಜೆರಗು ಬಿಡಿಸಿ ಬರೀರಿ, ಏನಾಗ್ತದೆ ನೋಡ್ರಿ. ಆದೇಶ ಸಂಧಿ, ಇದು ಆದೇಶ ಸಂಧಿ. ಮುನ್ ಅದಕ್ಕೆ ಸರಗು ಮುಂಜೆರಗು, ಮುನ್ ಅದಕ್ಕೆ ಸರಗು ಮುಂಜೆರಗು ಅಂತ ಆಗ್ತದೆ. ಪ್ರತಿಯವರ ಆ್ಯಪ್ ಒಳಗಿದೆ, ಟೆನ್ ತರ್ಟಿ ಫೈವ್ ನೋಡ್ತೀವಿ. ಓಕೆ, ಆದೇಶ ಸಂಧಿ ಆಗ್ತದೆ ಇದು. ಸರಿಯಾದ ಪದ ಗುರುತಿಸ್ಕೊಳ್ಳಿ, ಸರಿಯಾದ ಶಬ್ದ.
ಸರಿಯಾದ ಪದ ಗುರುತಿಸ್ಕೊಳ್ಳಿ, ಸರಿಯಾದ ಶಬ್ದ.
ಪ್ರತಿಷ್ಠಾನಕ್ಕೆ ಪ್ರತಿಷ್ಠಾಪನೆ ಮಾಡೋದು ಅಂತ ಹೇಳ್ತೀವಿ, ಅದು ಬೇರೆ. ಇನ್ನು ಪ್ರತಿಷ್ಠಾನ ಪೈಠಾನ ಅಂತಕ್ಕಂಥದ್ದು ಶಾತವಾಹನರ ರಾಜಧಾನಿ ಆಗಿತ್ತು ಅನ್ನೋದು ಕೂಡ ಗಮನಿಸ್ಕೊಂತೀರಿ. Option B. ಹೋಗಾಚೆ ಯಾವ ಸಂಧಿ ಇದೆ ನೋಡ್ರಪ್ಪ ಇಲ್ಲಿ, ಹೋಗಾಚೆ.
ಪ್ರತಿಷ್ಠಾನ ಪೈಠಾನ ಅಂತಕ್ಕಂಥದ್ದು ರಾಜಧಾನಿ. ಹೋಗಾಚೆ ಯಾವ ಸಂಧಿ ಇದೆ ನೋಡ್ರಪ್ಪ ಇಲ್ಲಿ, ಹೋಗಾಚೆ.
ಮುನ್ನದಿಕ್ ಸೆರಗು, ಮುಂಜೆರಗು. ಇದು ಸಕಾರಕ್ಕ ಜಕಾರ ಬರುವಂಥದ್ದು ಹರ್ಷಿತ ಅವರೇ. ಆದೇಶ ಸಂಧಿ. ಉತ್ತರ ಪದದಲ್ಲಿರುವಂಥ ಸಕಾರಕ್ಕ ಜಕಾರ ಬಂತಲ್ಲಿ ಸ ಕ ಚ ಅಥವಾ ಜಕಾರ ಅಥವಾ ಚಕಾರ ಬರ್ಬೋದು. ಚ ಚ ಜಕಾರ ಆದೇಶ ಸಂಧಿ ಅಂತ ಕರಿತೀವಿ. ಹೋಗು ಊಕಾರ ಆಚೆ ಆಕಾರ, ಹೋಗಾಚೆ ಆಕಾರ ಬಂತು. ಲೋಪಸಂಧಿ. ಎಂತ ಲೋಪ ಇದು? ಊಕಾರ ಲೋಪಸಂಧಿ. ಊಕಾರ ಲೋಪಸಂಧಿ. ಕಲ್ಲು ಹಾಸಿಗೆ ಯಾವ ಸಮಾಸಕ್ಕೊಂದು ಉದಾಹರಣೆ ರೀ?
ಕಾರ ಆಚೆ
ಕಲ್ಲು ಹಾಸಿಗೆ ಯಾವ ಸಮಾಸಕ್ಕೊಂದು ಉದಾಹರಣೆ?
ಎಂತ ಲೋಪ ಇದು?
ಎಂತಹ ಹಾಸಿಗೆ ಇದು?
ಹಾಸಿಗೆ ಯಾವ ಸಮಾಸಕ್ಕೆ ಉದಾಹರಣೆ ರೀ?
ಕಲ್ಲಿನ ಹಾಸಿಗೆ. ಷಷ್ಠಿ ತತ್ಪುರುಷ ಸಮಾಸ. ಷಷ್ಠಿ ತತ್ಪುರುಷ ಸಮಾಸ ಆಗ್ತದೆ. ಇವುಗಳಲ್ಲಿ ಬಹುರ್ವೀಹಿ ಸಮಾಸಕ್ಕೊಂದು ಉದಾಹರಣೆ ಕೊಡ್ರಿ. ಬಹುರ್ವೀಹಿ ಸಮಾಸಕ್ಕೊಂದು ಉದಾಹರಣೆ.
ಷಷ್ಠಿ ಇವುಗಳಲ್ಲಿ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ.
ಚಕ್ರವನ್ನ ಪಾಣಿಯಲ್ಲಿ ಹೊಂದಿರುವನು ಅವನೋ ಆತ ಚಕ್ರಪಾಣಿ. ಪಾಣಿ ಅಂದ್ರ ಕೈ ಅಂತ ಹೇಳ್ತೀರಿ. ಆ ಚಕ್ರಪಾಣಿ ವಿಷ್ಣು ಆಗ್ಬೋದು ಮತ್ತು ಕೃಷ್ಣ ಕೂಡ ಆಗ್ಬೋದು. ಓಕೆ, ಸೊ ಇದಿಷ್ಟು ಇವತ್ತಿನ ತರಗತಿ ರೀ. ಮತ್ತು ನಾವು ತರಗತಿಯಲ್ಲಿ ಭೇಟಿಯಾಗೋಣ. ಸ್ಪರ್ಧಾ ಕನಸು ಅಂತ ಬಂದಾಗ ನೀವು ನಿಮ್ಮ ಮೊಬೈಲ್ನೊಳಗೆ ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಕೋರ್ಸಸ್ ಅಂತ ಬನ್ರಿ. ಕೋರ್ಸಸ್ ಅಂತ ಬಂದಾಗ ಇಲ್ಲಿ ಗಮನಿಸ್ಕೋಬೇಕು, ಫ್ರೀ ಕ್ಲಾಸಸ್ ಅಂತ ಇದಾವೆ. ಇದನ್ನಾರ ಕ್ಲಿಕ್ ಮಾಡಿರಿ, ಅಥವಾ T T G P T H S T ಆರ್ಗೋಸ್ಕರ ಉಚಿತ ತರಗತಿ ಇದನ್ನಾರ ಕ್ಲಿಕ್ ಮಾಡಿರಿ, ಅಥವಾ ಉಚಿತ ತರಗತಿಗಳಂತಿದೆ ಇದನ್ನಾರ ಕ್ಲಿಕ್ ಮಾಡಿರಿ. ಸೊ ಈ ಕ್ಲಿಕ್ ಮಾಡಿದಾಗ ಇಲ್ಲಿ ಕಂಟಿನ್ಯೂ ಅಂತ ಬರ್ತಾ ಇದೆ, ನಿಮಗೆ ಗೆಟ್ ಕೋರ್ಸ್ ಅಂತ ಬರ್ತದೆ. ಅದನ್ನು ಒತ್ತಿದಾಗ ಏನಂದ್ರೆ ತರಗತಿಗಳು ಇಲ್ಲಿ ಕಾಣ್ತಾವೆ. ಓಕೆ, ಸೊ ಈ ತರಗತಿಗಳನ್ನ ಇಲ್ಲಿ ನೋಡ್ಕೋಬೋದು ನೀವು, ಸರಿನಾ? ಓಕೆ, ಇದಿಷ್ಟು ಇವತ್ತಿನ ತರಗತಿ ರೀ. ಮತ್ತೆ ಭೇಟಿಯಾಗೋಣ ಟೆನ್ ತರ್ಟಿ ಫೈವ್ ಕ್ಲಾಸ್ನಲ್ಲಿ. ಹ್ಞೂ, ಎಲ್ರಿಗೂ ಧನ್ಯವಾದ. Thank you ಸ್ನೇಹಿತರೆ.